ಹೆಲೋ ರೀ, ನಮಸ್ಕಾರ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾವು ಕೂಡ ಆರಾಮದೀವಿ ನೋಡ್ರಿ ಫ್ರೆಂಡ್ಸ. ಇವತ್ತು ನಾವು ಕಲಬುರ್ಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಮಾಶಾಳ್ ಗ್ರಾಮಕ್ಕೆ ಹೊಂಟೀವಿ ನೋಡ್ರಿ. ಯಾಕಂದ್ರೆ ಕುಂಬಾರ್ ಸರ್ ಅವರ ಗೃಹ ಪ್ರವೇಶ ಇದ್ದ ಕಾರಣ ನಮಗೆ ಬಾ ಅಂತ ಹೇಳಿದ್ರು, ಅದಕ್ಕೆ ಹೊಂಟೀವಿ ನೋಡ್ರಿ ಫ್ರೆಂಡ್ಸ. ಇದು ಮಾಶಾಳ್ ಚೌಡಮ್ಮನ ಒಂದು ದೇವಸ್ಥಾನಕ್ಕೆ ನಾವು ಏನು ಮಾಡ್ತೇವೆ, ಭೇಟಿ ಕೊಟ್ಟಿವಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಇದು ನಿಮಗಾಗಿ ಮತ್ತು ನಮಗಾಗಿ ನೋಡ್ರಿ ಫ್ರೆಂಡ್ಸ. ಇಲ್ಲೊಂದು ಸ್ಕೂಲ್ ಅದ. ಬರ್ರಿ ಇವಾಗ ಕುಂಬಾರ್ ಸರ್ ಅವ್ರ ಮನೆ ನೋಡಮ್ರಿ. ಎಷ್ಟು ಚೆನ್ನಾಗಿ ಕಟ್ಯಾರ ನೋಡ್ರಿ ಫ್ರೆಂಡ್ಸ. ಕುಂಬಾರ್ ಸರ್ ಅವರ ಕನಸಿನ ಮನೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ನಾಲ್ಕು ಜನ ಅಣ್ಣ ತಮ್ಮರು, ಕೂಡು ಕುಟುಂಬ ಇದು. ಭಾಳ ಅಂದ್ರೆ ಭಾಳ ಹೆಮ್ಮೆ ಅನ್ನಿಸ್ತದ ನಮ್ಮ ಗುರುಗಳ ಬಗ್ಗೆ ನಾವು ಮಾತಾಡ್ಲಿಕ್ಕೆ. ಯಾಕಂದ್ರೆ ನಾವು ಒಂದನೇ ಕ್ಲಾಸಿನ ಹಿಡಿದು ಅವ್ರ ಕೈಯಾಗ ಕಲ್ತಾಕಿದ್ದೀನಿ. ಮತ್ತು ಹಾಗೆ ಟೀಚರ್ ಕೂಡ KPS Karajagi ಒಳಗೆ ಅವ್ರ ಜೊತೆನೇ ವರ್ಕ್ ಮಾಡೀನಿ. ಇದು ಹೇಳ್ಕೊಳಕ್ಕೆ ನನಗೆ ಭಾಳ ಹೆಮ್ಮೆ ಆಗ್ತದೆ ರೀ ಫ್ರೆಂಡ್ಸ. ನೋಡಿರಿ ಫ್ರೆಂಡ್ಸ, ಎಷ್ಟು ಚೆನ್ನಾಗಿ ಪೂಜೆ ಮಾಡ್ಯಾರ ಅಂಥೇಳಿ. ನಾನು ಕೂಡ ಒಂದು ಪುಟ್ಟ ಯೂಟ್ಯೂಬರಾಗಿ ಹೇಳತ್ತೀನಿ. ಕೆಲವೊಂದು ಏನೋ ಮಿಸ್ಟೇಕ್ ಆದ್ರೆ ದಯವಿಟ್ಟು ಕ್ಷಮಿಸ್ರಿ. ಇವರೆಲ್ಲ ನಮ್ಮ ಟೀಚರ್ಸ್ಗಳು ನೋಡಿರಿ. ಬಂದ್ರು ನೋಡಿರಿ ನಮ್ಮ ಕುಂಬಾರ ಗುರುಗಳು. ಅಂದ್ರೆ ಭಾಳ ಉದಾರ ಮನಸ್ಸು ಅವ್ರದ್ದು. ಹಿಂಗೆ ಹೆಂಗಂದ್ರೆ ಪ್ರತಿ ಸಲ ನಮಗೆ ಏನೇ ಒಂದು ಕಾರ್ಯಕ್ರಮ ಇರಲಿ, ಒಂದು ಯಾವುದೇ ಒಂದು ವಿಶೇಷತೆ ಇರಲಿ, ಜಾತ್ರೆ ಇರಲಿ, ನಮ್ಗೆ ಕರೆಸ್ತಾರೆ. ಏನೋ ಊಟ ಮಾಡಿಸೋದು, ಚಹಾ ಕುಡ್ಸೋದು, ಹೀಗೆಲ್ಲ ಭಾಳ ಅಂದ್ರೆ ಭಾಳ ಆತ್ಮೀಯತೆಲಿಂದ ಇರ್ತಾರೆ ಅವರು. ಇವರು ಮೇಲ ಕೀಳ, ಆಮೇಲೆ ನನ್ನ ಶಿಷ್ಯಳಲ್ಲ, ನಮ್ಗೆ ಸಣ್ಣವರಲ್ಲ, ಹಿಂಗೇನು ವಿಚಾರ ಮಾಡೋಂಗಿಲ್ಲ. ಒಳ್ಳೆಯ ಅಂದ್ರೆ ಒಳ್ಳೆಯ ಮನಸ್ಥಿತಿ ಒಳಗೆ ಭಾಳ ಅಂದ್ರೆ ಭಾಳ ಆತ್ಮೀಯತೆಯಿಂದ ನಮಗೆ ಬರಮಾಡ್ಕೊಂಡ್ರು. ನಿಜವಾಗ್ಲೂ ಇಂಥ ಗುರುಗಳು ಪಡ್ಲಿಕ್ಕೆ ನಾವು ಕೂಡ ಪುಣ್ಯ ಮಾಡಿದೇವೆ ಅನ್ಕೋತೀನಿ. ಯಾಕಂದ್ರೆ ಇವಾಗ ಅವ್ರು ರಿಟೈರ್ಮೆಂಟ್ ಆಗಿ ಹೋಗ್ಯಾರ. ನೋಡಿರಿ ಅವ್ರ ಮನೆ ಎಷ್ಟು ಸುಂದರವಾಗಿ ಕಟ್ಯಾರ ಅಂಥೇಳಿ. ನಮ್ಮ ಸುಮಂಗ್ಲಾ ಟೀಚರು ಮತ್ತು ಪಾಟೀಲ್ ಸರ್ ಅವರಿಗೆ ಆಯರ್ ಮಾಡ್ಲಾಕತ್ತೀರಿ ನೋಡಿರಿ, ನಮ್ಮ KPS Karajagi ವತಿಯಿಂದ, ಕರಜಗಿ ಸ್ಟಾಫ್ ವತಿಯಿಂದ. ನೋಡಿರಿ ಲೈಟಿಂಗ್ ಅದು ಎಷ್ಟು ಮಸ್ತ್ ಮಾಡ್ಯಾರಂತ. ಅದ್ರಾಗ ಹೇಳ್ಬೇಕು ರೀ, ಊಟ ಗೀಟ ನೋಡಬಾರ್ದು, ಅದು ಅನ್ನೇಬಾರ್ದು. ಆ ಥರ ನಮ್ಮ ಉತ್ತರ ಕರ್ನಾಟಕದಾಗ ಏನು ಸ್ಪೆಷಲ್ ಅವ ಅವು ಎಷ್ಟು ಚಂದ ಮಾಡಿದ್ರಂದ್ರೆ. ನೋಡಿರಿ, ಎಲ್ಲ ನಮ್ಗಿಂತ ದೊಡ್ಡ ಗುರು ಮಾತೆಯರು ಮತ್ತು ಗುರುಗಳು ಹೆಂಗೆ ಎಲ್ಲ ಎಷ್ಟು ಖುಷಿಯಿಂದ ನಿಂತಾರತ್ತ. ಅವ್ರ ಕರಜಗಿ ಒಳಗೆ ಇರೋತನ ಭಾಳ ಅತ್ಯುತ್ತಮವಾದ ಸೇವೆಯನ್ನು.